ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕರೆದಂಥ ಡ್ರೈವರ್ ಮತ್ತು ಕಂಡಕ್ಟರ್ ಹುದ್ದೆಗಳಿಗೆ ಇವಾಗ ಮೂಲ ದಾಖಲೆಗಳ ಪರಿಶೀಲನೆ ಹೊಸ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಅಲ್ಲಿ ಒಂದು ಹೊಸ ಪಟ್ಟಿ ಬಿಡುಗಡೆ ಮಾಡಿದ್ದರು. ಇವಾಗ ಎಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮತ್ತೊಂದು ಹೊಸ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆಗೆ ಹುಬ್ಬಳ್ಳಿಗೆ ಹೋಗಿ ಮಾಡ್ಕೋಬೇಕಂತ ಕೊಟ್ಟಿದ್ದಾರೆ. ಈ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರ ಇದರ ಮಾಹಿತಿ ಕೂಡ ದೊರೆತಿದೆ. ಓಕೆ ಫ್ರೆಂಡ್ಸ್, ಇದರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ನೀವು ಯಾವುದಾದ್ರು ಬ್ರೌಸರ್ನಲ್ಲಿ ಹೋಗಿ N W K R T C ಅಂತ ಸರ್ಚ್ ಮಾಡಿ, ಇದು ಆಫೀಸಲ್ಲಿ ವೆಬ್ಸೈಟ್ ಓಪನ್ ಆಗುತ್ತೆ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅಂತ. ಇಲ್ಲಿ ಲಾಸ್ಟಿಗೆ ನೇಮಕಾತಿ ಅಂತ ಒಂದು ಬಟನ್ ಕಾಣ್ತಾ ಇದೆ, ಅಲ್ಲಿ ಕ್ಲಿಕ್ ಮಾಡಿ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಮಾಡ್ಕೊಂಡ್ಮೇಲೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಈಗ ನೋಡ್ಕೋಬೋದು ನೀವು, ಜಾಹೀರಾತು ಸಂಖ್ಯೆ ಕೊಟ್ಟಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರ ಅನ್ವಯ ಚಾಲಕ ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳಿಗೆ ಮೂಲ ದಾಖಲೆಗಳನ್ನು ಪರಿಶೀಲನೆ ಅಂತ ಕೊಟ್ಟಾಗ ಈ ರೀತಿ ಇದೊಂದು ಪಿ ಡಿ ಎಫ್ ಓಪನ್ ಆಗುತ್ತೆ. ಇಲ್ಲಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಕೇಂದ್ರ ಕಚೇರಿ ಹುಬ್ಬಳ್ಳಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅರ್ಜಿ ಸಲ್ಲಿಸ್ತಕ್ಕಂಥ ಚಾಲಕ ಅಂದರೆ ಡ್ರೈವರ್ ಕಮ್ ಕಂಡಕ್ಟರ್ ಹುದ್ದೆಗಳನ್ನು ಹಿಂಬಾಕಿ ಪರಿಶಿಷ್ಟ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳ ಮೂಲ ದಾಖಲೆಗಳ ದೈಹಿಕ ಅರ್ಹತೆ ಪರೀಕ್ಷೆಯನ್ನು ದಿನಾಂಕ ಏಳು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರಾದೇಶಿಕ ತರಬೇತಿ ಕೇಂದ್ರ ಗೋಕುಲ ರಸ್ತೆ ಹುಬ್ಬಳ್ಳಿಯಲ್ಲಿ ಆರಂಭಿಸಿ ಅಂತ ಕೊಟ್ಟಿದ್ದಾರೆ. ಇದು ಆಫೀಷಿಯಲಿ ವೆಬ್ಸೈಟ್ ಆಗಿದೆ, ಆಗಲೇ ಹೇಳಿದ್ದು ಇದೇ ವೆಬ್ಸೈಟ್ ಆಗಿದೆ. ಇಲ್ಲಿ ಇನ್ನು ಈ ಮೂಲ ದಾಖಲೆಗಳ ಅರ್ಹತೆಗೆ ಡಾಕ್ಯುಮೆಂಟ್ ಏನು ಬೇಕಪ್ಪ ಅಂದರೆ ಕೊಟ್ಟಿದ್ದಾರೆ ಅವ್ರು ನೋಡಿ. ಇಲ್ಲಿ ಅರ್ಜಿ ಶುಲ್ಕ ಮಾಡಿದ ಕುರಿತು ಪೋಸ್ಟ್ ಆಫೀಸಿನ ಚಾನಲ್ ಬೇಕಾಗತ್ತೆ, ಅದನ್ನು ತೊಗೋಬೇಕು ಎರಡು ಸೆಟ್ ಜೆರಾಕ್ಸು. ಆಮೇಲೆ ಆನ್ಲೈನ್ ಮೂಲಕ ಸಲ್ಲಿಸಿದ ಅರ್ಜಿ ಫಾರ್ಮ್ ಪ್ರಿಂಟ್ ತೊಗೋಬೇಕಾಗತ್ತೆ, ಅದು ಎರಡು ಸೆಟ್ಟು. ಆಮೇಲೆ ಜನ್ಮ ದಿನಾಂಕಕ್ಕೆ ಸಂಬಂಧಪಟ್ಟಂತೆ S L C T C marks card ಬೇಕಾಗುತ್ತೆ, ಅವು ಎರಡು ಸೆಟ್ ಜೆರಾಕ್ಸ್ ಬೇಕು. ಅಭ್ಯರ್ಥಿ ಆಧಾರ್ ಕಾರ್ಡು ಮತ್ತು ಎಸ್ ಎಸ್ ಎಲ್ ಸಿಯ ಮಾರ್ಕ್ಸ್ ಕಾರ್ಡು ಹೋಗಬೇಕು. ಕಾಸ್ಟ್ ಇನ್ಕಮ್ ಬೇಕಾಗುತ್ತೆ. ಆಮೇಲೆ ಚಾಲ್ತಿಯಲ್ಲಿರುವ ಭಾರಿ ವಾಹನ ಸರಕು ಸಾಗಾಣಿಕೆ ಲೈಸೆನ್ಸು, ಚಾ ಡ್ರೈವಿಂಗ್ ಲೈಸೆನ್ಸ್ ಅಥವಾ ಕಂಡಕ್ಟರ್ ಲೈಸೆನ್ಸ್ ಎರಡು ಬೇಕಾಗುತ್ತೆ. ಅದು ಎರಡು ವರ್ಷ ಒಳಗಿಂದ ಇರಬೇಕು ಅಥವಾ ರಿನ್ಯೂವಲ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ನೀವು ಡಿ ಎಲ್ ಅನ್ನು ಎಕ್ಸ್ಟ್ರಾಕ್ಟ್ ಡಿ ಎಲ್ ಮಾಡ್ಕೋಬೇಕಂತ ಕೊಟ್ಟಿದ್ದಾರೆ. ಚಾಲ್ತಿಯಲ್ಲಿರುವ ನಿರ್ವಾಹಕ ಲೈಸೆನ್ಸ್ ಬೇಕಂತ ಕೊಟ್ಟಿದ್ದಾರೆ. ಗ್ರಾಮೀಣ ಪ್ರದೇಶ ಆಗಿದ್ದಲ್ಲಿ ಗ್ರಾಮೀಣ ಅಭ್ಯರ್ಥಿ ಫಾರ್ಮು ಮತ್ತು ಕನ್ನಡ ಮಾಧ್ಯಮ ಫಾರ್ಮು, ಆಮೇಲೆ ಯೋಜನೆ ಸಹಿತ ಯಾವುದು ನೀವು ಅರ್ಜಿ ಹಾಕುವಾಗ ಕೊಟ್ಟಿದ್ದಾರಲ್ಲ ಅವೆಲ್ಲವೂ ಡಾಕ್ಯುಮೆಂಟ್ ಬೇಕಂತ ಕೊಟ್ಟಿದ್ದಾರೆ. ಇವೆಲ್ಲ ಎರಡು ಸಲ ಜೆರಾಕ್ಸ್ ಬೇಕು. ಇಲ್ಲಿ ಕೆಲವು ಸೂಚನೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ಓದ್ಕೊಳ್ಳಿ ಅಂತ ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ ಅಂತ ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇವಾಗ ಹೊಸ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ ಹೇಗೆ ಅಂದರೆ, ಇಲ್ಲಿ ವೆಬ್ಸೈಟ್ ಹೋಗಿ ನೀವು ಇಲ್ಲಿ ನೋಡಿ ಸೆಕೆಂಡ್ ಲಿಂಕ್ ಕೊಟ್ಟಿದ್ದಾರೆ. ಅರ್ಜಿ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೋ, ಹಾಲ್ ಟಿಕೆಟ್ ಹೇಗೆ ಡೌನ್ಲೋಡ್ ಮಾಡ್ಕೊ ಅಂತ ಕೊಟ್ಟಿದ್ದಾರೆ, ಅದು ಈ ಲಿಂಕ್ ಆಗಿರ್ತದೆ. ಇಲ್ಲಿ ಜಾಹೀರಾತು ನಮೂನೆ, ಚಾಲನಾ ವೃತ್ತಿ ಪರೀಕ್ಷೆ ಮಾರ್ಗದರ್ಶಿ ಕರೆಪತ್ರ ಅಂದರೆ ಕೊಟ್ಟಿದ್ದಾರೆ. ಇದು ಲಿಂಕ್ ಓಪನ್ ಆಗುತ್ತೆ. ಇನ್ನು ಇಲ್ಲಿ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಏಳು ನಾಲ್ಕು ಸಾರಿ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗಿನ ದಾಖಲಾತಿ ವೇಳಾಪಟ್ಟಿ ಕೊಟ್ಟಿದ್ದಾರೆ. ಆಮೇಲೆ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಐದು ಐದು ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೆ ವೇಳಾಪಟ್ಟಿ. ಇದು ಇವತ್ತು ನಾಲ್ಕು ತಾರೀಕು, ನಾಳೆ ಲಾಸ್ಟ್ ಮುಗಿತಾವೆ ಇವು. ಇವ ಎಂಟನೇ ತಾರೀಕಿಂದ ಮತ್ತೊಂದು ಹೊಸ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಎಷ್ಟು ಜನರಿದ್ದೆ, ಆಮೇಲೆ ಎಷ್ಟನೇ ನಂಬರಿಂದ ಆರಂಭ ಆಗಿದೆ, ಎಷ್ಟನೇ ನಂಬರ್ ಕ್ಲೋಸ್ ಆಗುತ್ತೆ ಮತ್ತು ಎಷ್ಟನೇ ತಾರೀಕು ಅದು ಪರಿಶೀಲನೆ ಇದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇಲ್ಲಿ ಐದನೇ ನಂಬರು ಎಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಿನ ದಾಪ ದಾಖಲಾತಿ ಪರಿಶೀಲನಾ ಪಟ್ಟಿ ವೇಳಾಪಟ್ಟಿ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಪಿ ಡಿ ಎಫ್ ಇದೆ ಇದು. ನೋಡಿ, Notification ಅಂತ ಕೊಟ್ಟಿದ್ದಾರೆ. ಒಂದು ಎರಡು ಸಾವಿರದ ಹತ್ತೊಂಬತ್ತು ಡ್ರೈವರ್ ಕಮ್ ಕಂಡಕ್ಟರ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಕ್ಯಾಂಡಿಡೇಟ್ ಬಿ ಕಾಲ್ ವೆರಿಫಿಕೇಷನ್, ಇಲ್ಲಿ ಕೊಟ್ಟಿರ್ತಕ್ಕಂಥ ನಂಬರು ವೆರಿಫಿಕೇಷನ್ ಮಾಡೋಕ್ಕೆ ಅವರು ಕರೆದಿದ್ದಾರೆ. ಸುಮಾರು ಹದಿನೈದು ಸಾವಿರದ ಐದುನೂರು ಕ್ಯಾಂಡಿಡೇಟ್ನ ಕರೆದಿದ್ದಾರೆ. ಇಲ್ಲಿ ಹದಿನೈದು ದಿವಸ ಕೊಟ್ಟಿದ್ದಾರೆ. ಅವ್ರು ಯಾವ್ಯಾವ ಇದರಲ್ಲಿ ಡೇಟ್ ಕೊಟ್ಟಿದ್ದಾರೆ, ಅಪ್ಲಿಕೇಶನ್ ನಂಬರು, ಆಮೇಲೆ ನಂಬರ್ ಆಫ್ ಕ್ಯಾಂಡಿಡೇಟು, ಟೈಮ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಎಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು ಇಲ್ಲಿ ಅಪ್ಲಿಕೇಶನ್ ನಂಬರ್ ಕೊಟ್ಟಿದ್ದಾರೆ ನೋಡಿ ಸರಿಯಾಗಿ double four one zero nine ಏಯ್ಟ್ದಿಂದ double four one two double eight ಈ ಇಷ್ಟು ಜನರನ್ನು ಒಂದು ನೂರು ಜನರನ್ನು ಎರಡು ಗಂಟೆಗೆ ಟೈಮ್ ಕೊಟ್ಟಿರ್ತಾರೆ, ಅವರು ಪರಿಶೀಲನೆಗೆ ಹೋಗಬೇಕು. ಒಂಬತ್ತನೇ ತಾರೀಕು one double four one two nine nine ಟೂದಿಂದ ಹಿಡಿದು double four two zero one eight ಮುನ್ನೂರು ಜನ ಎಂಟು ಬೆಳಗ್ಗೆ ಎಂಟು ಮೂವತ್ತು ಕೊಟ್ಟಿದ್ದಾರೆ. ಆಮೇಲೆ double four two zero one ನೈನಿಂದ double four two five zero ತ್ರೀಗೆ ಮುನ್ನೂರು ಜನ ಮಧ್ಯಾಹ್ನ ಎರಡು ಗಂಟೆ ಕೊಟ್ಟಿರ್ತಾರೆ. ಹ ಅದೇ ರೀತಿ ಹನ್ನೊಂದನೇ ತಾರೀಕು ಕೂಡ ಇವೆ. ಹನ್ನೊಂದನೇ ತಾರೀಕು ಇಲ್ಲಿ ನೂರು ಟೋಟಲಾಗಿ ಐದುನೂರು ಜನ ಇವೆ. ನಾಲ್ಕುನೂರು ಮತ್ತು ನಾಲ್ಕು ಸಾರಿ ಎಂಟುನೂರು ಜನ ಇದ್ದಾರೆ. ಎಂಟು ಮೂವತ್ತರಿಂದ ಎರಡು ಗಂಟೆ ಕೊಟ್ಟಿದ್ದಾರೆ ಅವಕಾಶ ಅವರಿಗೆ. ಆಮೇಲೆ ಹನ್ನೆರಡನೇ ತಾರೀಕು ಇದೆ. ಆಮೇಲೆ ಹನ್ನೆರಡನೇ ತಾರೀಕು ಒಂದು ಸಾವಿರ ಜನ ಜನರದ್ದಿದೆ. ಆಮೇಲೆ ಹದಿಮೂರನೇ ತಾರೀಕದ್ದು ಒಂದು ಸಾವಿರ ಇದೆ, ಎಂಟೂವರೆಯಿಂದ ಎರಡು ಗಂಟೆ ಟೈಮ್ ಕೊಟ್ಟಿದ್ದಾರೆ. ಹದಿನಾಲ್ಕನೇ ತಾರೀಕು ಕೂಡ ಒಂದು ಸಾವಿರ ಜನ ಇದೆ. ಈ ನಂಬರ್ ಕೊಟ್ಟಿದ್ದಾರೆ, ನಿಮ್ಗೆ ನೋಡ್ಕೊಳ್ಳಿ. ನೀವು ಯಾವ ನಂಬರ್ ಅರ್ಜಿ ಹಾಕುವಾಗ ಯಾವ ನಂಬರ್ ಬಂದಿದೆ ಆ ನಂಬರ್ ನಿಮ್ಮ ಲಿಸ್ಟಲ್ಲಿ ಇದೆ. ಅಂದರೆ ಇಲ್ಲಿಂದ ನಂಬರ್ ಕೊಟ್ಟಿದ್ದಾರೆ ಅವರು double four six seven one ಫೋರಿಂದ double four seven five nine five ಇಲ್ಲಿಂದ ಇಷ್ಟು ನಂಬರ್ ಎಷ್ಟಿದೆಯಲ್ಲ ಅಟೈ ನಿಮ್ಮ ನಂಬರ್ ಇರ್ಬೋದು, ಚೆಕ್ ಮಾಡಿ ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ಒಂದು ಸಾವಿರ ಜನ ಕೊಟ್ಟಿದ್ದಾರೆ, ಎಂಟು ಮೂವತ್ತರಿಂದ ಎರಡು ಗಂಟೆ ಕೊಟ್ಟಿದ್ದಾರೆ ಹದಿನಾಲ್ಕು ತಾರೀಕು. ಅದೇ ರೀತಿ ಹದಿನೈದು ತಾರೀಕಿದೆ, ಹದಿನಾರು ತಾರೀಕು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು. ಲಾಸ್ಟು ಮೇ ತಿಂಗಳು ಇಪ್ಪತ್ತೈದರವರೆಗೆ ಕೊಟ್ಟಿದ್ದಾರೆ. ಲಾಸ್ಟ್ ಬಂದ್ಬಿಟ್ಟು ಇಲ್ಲಿ ನಾಲ್ಕು ನಲ್ವತ್ತು ನಲ್ವತ್ತಾರು ಸಾವಿರದ ಸಾರಿ ನಾಲ್ಕು ಲಕ್ಷ ಅರವತ್ತೈದು ಸಾವಿರದ ಎಪ್ಪತ್ತೈದರಿಂದ ನಾಲ್ಕು ಲಕ್ಷ ಅರವತ್ತೈದು ಸಾವಿರದ ಎಂಟುನೂರ ಎಪ್ಪತ್ತೇಳು, ಆಮೇಲೆ ನಾಲ್ಕು ಲಕ್ಷ ಅರವತ್ತಾರು ಸಾವಿರದಿಂದ ಏಳ್ನೂರ ನಲವತ್ತೆಂಟು ಇಷ್ಟು ಹುದ್ದೆ ಇವು ನಂಬರ್ ಇವೆ. ಟೋಟಲ್ ಆಗಿ ಎಲ್ಲ ಕೂಡಿ ಈ ತಿಂಗಳಲ್ಲಿ ಹದಿನೈದು ಸಾವಿರದ ಐದುನೂರು ವೇಕೆನ್ಸಿಯನ್ನು ಅವರು ಮೂಲ ದಾಖಲೆಗಳ ಪರಿಶೀಲನೆ ಕರೆದಿದ್ದಾರೆ, ಟೈಮ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ನಿಮ್ಮ ಯಾವುದೇ ನಂಬರ್ ಇದೆ, ಈ ಆಲ್ಮೋಸ್ಟ್ ಆಲ್ ಕೆಲವರು ಇನ್ನೂ ಬಂದಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದರು. ಈ ಲಿಸ್ಟನ್ನು ಚೆಕ್ ಮಾಡ್ಕೊಳ್ಳಿ. ಈ ಲಿಸ್ಟಲ್ಲಿ ಇಲ್ಲಾಂದ್ರೆ ನೆಕ್ಸ್ಟ್ ಮುಂದೆ ಮತ್ತೆ ಮತ್ತೆ ಮತ್ತೊಂದು ಲಿಸ್ಟ್ ಬಿಡ್ತಾರೆ, ಅವಾಗ ನಿಮಗೆ ಬರ್ಬೋದು. ಸ್ವಲ್ಪ ವೇಟ್ ಮಾಡಿ. ಆಲ್ಮೋಸ್ಟ್ ಆದಷ್ಟು ಸರಿಯಾಗಿ ವೆಬ್ಸೈಟ್ ಚೆಕ್ ಮಾಡ್ಕೋತಾರೆ, ಈ ಲಿಸ್ಟ್ ನೋಡ್ಕೋತಾರೆ. ಆ ಲಿಸ್ಟ್ ನಿಮ್ಮ ಫೋನಿಗೆ ಮೆಸೇಜ್ ಕೂಡ ಬರ ಬಂದಿರುತ್ತೆ, ಅದು ಮೆಸೇಜ್ ನೋಡ್ಕೊಂಡು ತಾವು ಪರಿಶೀಲನೆಗೆ ಹೋಗ್ಬೋದು. ನೀವು ಡೌನ್ಲೋಡ್ ಹೇಗೆ ಮಾಡ್ಬೇಕಂದ್ರೆ ಇಲ್ಲಿ ವೆಬ್ಸೈಟ್ ಹೋಗಿ ಇಲ್ಲಿ ಕರೆಪತ್ರ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಡಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ.
ಸಾರಿ, ಸರ್ವರ್ ಬಿಸಿ ಸರಿಯಾಗಿ ಓಪನ್ ಆಗ್ತಾಯಿಲ್ಲ. ಇವಾಗ ಇಲ್ಲಿ ನಿಮ್ದು ಅಪ್ಲಿಕೇಶನ್ ನಂಬರ್ ಕೇಳುತ್ತೆ, ಅದು ಅಪ್ಲಿಕೇಶನ್ ನಂಬರು. ಆಮೇಲೆ ಸರ್ವರ್ ಬಿಸಿ ಓಪನ್ ಆಗ್ತಾಯಿಲ್ಲ, ಅಪ್ಲಿಕೇಶನ್ ನಂಬರ್ ಕೇಳ್ತಾ ಇದೆ. ಅಪ್ಲಿಕೇಶನ್ ನಂಬರು ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿದ್ರೆ ಓಪನ್ ಆಗುತ್ತೆ. ತಾವು ಅಲ್ಲಿಂದ ಅದನ್ನು ಪ್ರಿಂಟೌಟ್ ತಗೊಂಡು ಅದರಲ್ಲಿ ಮಾಹಿತಿ ಕೂಡ ಕೊಟ್ಟಿದ್ದಾರೆ, ಎಲ್ಲವನ್ನು ಸರಿಯಾಗಿ ನೋಡಿಕೊಂಡು ತಾವು ಸಂದರ್ಶನಕ್ಕೆ ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಯಾರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅರ್ಜಿ ಅಂದರೆ ಹತ್ತು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅರ್ಜಿ ಹಾಕಿದ್ದೀರಾ ಅವರಿಗೆ ಹೋಗಿ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತಂದರೆ ಕೆಲವೊಂದು ಜನ ಎಷ್ಟು ಬೇರೆ ಕಡೆ ಇರ್ತಾರೆ, ಅವ್ರಿಗೆ ಸರಿಯಾಗಿ ಇನ್ಫಾರ್ಮೇಷನ್ ಸಿಗೋದಿಲ್ಲ. ಈ ವಿಡಿಯೋ ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನಮಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.